ಸ್ನೇಹಿತರೆ, ತಮಿಳುನಾಡು ರಾಜ್ಯದ ಚೆನ್ನೈ ನಗರದಲ್ಲಿರುವ ಪ್ರಸಿದ್ಧ ವರದರಾಜ ಪೆರುಮಲ್ ದೇವಸ್ಥಾನದ ಅರ್ಚಕರ ಮನೆಗೆ ನುಗ್ಗಿದ ಅಧಿಕಾರಿಗಳು ಒಂದು ಕ್ಷಣ ಶಾಕ್ ಆಗ್ತಾರೆ. ಅರ್ಚಕರ ಮನೆಗೆ ಅಧಿಕಾರಿಗಳು ಬಂದಿದ್ದು ಏನಕ್ಕೆ, ಆಗಿದ್ದಾದ್ರೂ ಏನು? ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ ಮತ್ತು ಅತಿ ಹೆಚ್ಚು ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಚೆನ್ನೈ ನಗರದಲ್ಲಿ ಇರುವ ಈ ವರದರಾಜು ಪೆರುಮಲ್ ದೇವಸ್ಥಾನ ನೂರಾರು ವರ್ಷಗಳಿಂದ ಪ್ರಸಿದ್ಧಿ ಪಡೆದುಕೊಂಡಿದೆ ಮತ್ತು ಸಾಕಷ್ಟು ವಿಶೇಷತೆ ಮತ್ತು ಚಮತ್ಕಾರಗಳನ್ನು ಹೊಂದಿರುವ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಆರಾಧನೆ ಮಾಡುವ ದೇವರು ವರದರಾಜರು. ವಿಷ್ಣು ದೇವರ ಮತ್ತೊಂದು ಅವತಾರವೇ ಈ ವರದರಾಜರು. ಬೇರೆ ರಾಜ್ಯಗಳಲ್ಲಿ ಹೋಲಿಸಿದರೆ ತಮಿಳುನಾಡು ರಾಜ್ಯದಲ್ಲಿರುವ ದೇವಸ್ಥಾನ ಮತ್ತು ದೇವರುಗಳು ಬೇರೆ ಕಾನ್ಸೆಪ್ಟಲ್ಲೇ ಇರುತ್ತೆ. ವಿಷ್ಣು ದೇವರನ್ನು ಆರಾಧನೆ ಮಾಡಲ್ಲ, ಬದಲಾಗಿ ವರದರಾಜ ದೇವರನ್ನು ಆರಾಧನೆ ಮಾಡ್ತಾರೆ. ತಮಿಳುನಾಡು ರಾಜ್ಯದಲ್ಲಿ ಶೇಕಡ ಮೂವತ್ತು ಪರ್ಸೆಂಟ್ ವರದರಾಜ ದೇವರನ್ನು ಪೂಜಿಸಿದ್ರೆ ಇನ್ನು ಉಳಿದ ಎಪ್ಪತ್ತು ಪರ್ಸೆಂಟ್ ಜನಗಳು ಪೂಜಿಸೋದು ಮುರುಗನ್ ದೇವರು, ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ. ಇವರು ಸುಬ್ರಹ್ಮಣ್ಯ ಸ್ವಾಮಿ ಅಂತ ಯಾವತ್ತೂ ಕರೆಯೋದಿಲ್ಲ, ಬದಲಾಗಿ ಮುರುಗನ್ ಅಂತಾರೆ. ತಮಿಳುನಾಡು ರಾಜ್ಯದಲ್ಲಿ ಪ್ರತಿ ಒಂದು ಅಥವಾ ಎರಡು ಕಿಲೋಮೀಟರ್ಗೆ ಒಂದು ಮುರುಗನ್ ಸ್ವಾಮಿ ದೇವಸ್ಥಾನ ಇದೆ ಅಂತ ಹೇಳಿದರೂ ತಪ್ಪಾಗೋದಿಲ್ಲ. ಸ್ನೇಹಿತರೆ, ಚೆನ್ನೈ ನಗರದಲ್ಲಿ ಇರುವ ಈ ವರದರಾಜ ದೇವಸ್ಥಾನದಲ್ಲಿ ಭಟ್ಟಾಚಾರ್ಯ ಎಂಬ ಪುರೋಹಿತರು ಕಾರ್ಯನಿರ್ವಹಿಸ್ತಾ ಇದ್ರು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ದೇವಸ್ಥಾನಕ್ಕೆ ಬಂದು ಮತ್ತೆ ದೇವಸ್ಥಾನದಿಂದ ಮನೆಗೆ ಹೋಗೋದಕ್ಕೆ ರಾತ್ರಿ ಆಗ್ತಾ ಇತ್ತು. ಸ್ನೇಹಿತರೆ, ಒಂದು ದಿನ ಏನಾಗುತ್ತೆ ಅಂದ್ರೆ ದೇವಸ್ಥಾನದ ಮುಖ್ಯ ಅರ್ಚಕರಿಗೆ ಯಾವುದೋ ಆರೋಗ್ಯದ ಸಮಸ್ಯೆ ಕಾಡುತ್ತೆ. ಚಿಕಿತ್ಸೆಗೋಸ್ಕರ ದೇವಸ್ಥಾನಕ್ಕೆ ಒಂದಿಷ್ಟು ತಿಂಗಳು ಬರೋದಕ್ಕೆ ಆಗಲ್ಲ. ಇವರ ಜಾಗಕ್ಕೆ ಮತ್ತೊಬ್ಬರು ಅರ್ಚಕರು ಬೇಕಲ್ವಾ, ಹಾಗಾಗಿ ತಾತ್ಕಾಲಿಕವಾಗಿ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದ್ದೆ ಈ ಶ್ರೀವತ್ಸ ಎಂಬ ಅರ್ಚಕರು. ಎಸ್, ಹೌದು ಸ್ನೇಹಿತರೆ, ಶ್ರೀವತ್ಸ ಅರ್ಚಕರು ಈಗ ಫೇಮಸ್ ಆಗಿದ್ದಾರೆ, ಅದು ಬೇರೆ ರೀತಿಯಲ್ಲಿ. ಸ್ನೇಹಿತರೆ, ಈ ಅರ್ಚಕರು ದೇವಸ್ಥಾನಕ್ಕೆ ಬಂದು ಮೂರು ತಿಂಗಳಾಗಿರುತ್ತೆ. ಬರ್ತಾ ಬರ್ತಾ ಸಣ್ಣ ಪುಟ್ಟ ಆಸ್ತಿ ಮಾಡಲು ಶುರು ಮಾಡ್ತಾರೆ. ಫೈನಾನ್ಷಿಯಲಿ ವೈಸ್ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಮಾಡೋದು, ಸಣ್ಣದಾಗಿ ಒಂದು ಲ್ಯಾಂಡ್ ಪರ್ಚೇಸ್ ಕೂಡ ಮಾಡ್ತಾರೆ. ಶ್ರೀವತ್ಸಗೆ ಕಾಲೇಜಿಗೆ ಹೋಗೋ ಒಬ್ಬ ಮಗ ಕೂಡ ಇರ್ತಾನೆ. ಆ ಮಗನಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಬೈಕ್ ಕೂಡ ಕೊಡಿಸ್ತಾನೆ. ಶ್ರೀವತ್ಸ ಅರ್ಚಕರಿಗೆ ಬರುತ್ತಾ ಇದ್ದ ಸಂಬಳ ತುಂಬಾ ಅಂದರೆ ತುಂಬಾ ಕಮ್ಮಿ. ಈಗಿನ ಕಾಲದಲ್ಲಿ ಇವರಿಗೆ ಬರುತ್ತಿದ್ದ ಸಂಬಳದಲ್ಲಿ ಏನೂ ಕೂಡ ಖರೀದಿ ಮಾಡೋಕೆ ಸಾಧ್ಯವಿಲ್ಲ. ಇವರ ಈ ಬೆಳವಣಿಗೆ ಯಾರಿಗಾದ್ರೂ ಅನುಮಾನ ಬಂದೇ ಬರುತ್ತೆ. ವಿಡಿಯೋ ನೋಡುತ್ತಿರುವ ನಿಮಗೂ ಕೂಡ ಅನುಮಾನ ಬಂದಿರುತ್ತೆ. ದೇವಸ್ಥಾನದ ಸಿಬ್ಬಂದಿಗಳಿಗೆ ಅನುಮಾನ ಬಂದು ಹೊಸ ಅರ್ಚಕರಿಗೆ ಒಂದು ಮಾತನ್ನು ಕೇಳ್ತಾರೆ. ಶ್ರೀವತ್ಸ ಅವರೇ, ಒಂದು ಸಣ್ಣದಾಗಿ ನೀವು ಲ್ಯಾಂಡ್ ಬೇರೆ ಪರ್ಚೇಸ್ ಮಾಡಿದ್ದೀರಾ, ನಿಮಗೆ ದುಡ್ಡು ಎಲ್ಲಿಂದ ಬರ್ತಾ ಇದೆ ಅಂತ ಕೇಳ್ತಾರೆ. ಶ್ರೀವತ್ಸ ಏನು ಹೇಳ್ತಾನೆ ಗೊತ್ತಾ? ನನ್ನ ಹೆಂಡತಿಯ ತಂದೆ ಅಂದರೆ ನನ್ನ ಮಾವ ನನ್ನ ಹೆಂಡತಿಗೆ ಉಡುಗೊರೆಯಾಗಿ ಒಂದು ಸಣ್ಣದಾದ ಲ್ಯಾಂಡ್ ಕೊಟ್ಟಿದ್ದಾನೆ. ನಾವು ತುಂಬಾ ಬಡವರಿದ್ದೀವಿ, ಹಾಗಾಗಿ ಮಾವ ಕೊಟ್ಟ ಲ್ಯಾಂಡನ್ನು ಮಾರಿ ಜೀವನ ರೂಪಿಸಿಕೊಳ್ಳುತ್ತಾ ಇದ್ದೇವೆ. ಉಳಿದ ದುಡ್ಡಲ್ಲಿ ಮತ್ತೊಂದು ಪ್ರೈಮ್ ಏರಿಯಾದಲ್ಲಿ ಲ್ಯಾಂಡ್ ತಗೊಂಡು ಮ್ಯೂಚುವಲ್ ಫಂಡ್ ಮತ್ತು ಶೇರ್ಸಿಗೆ ಇನ್ವೆಸ್ಟ್ ಮಾಡಿದ್ದೇವೆ. ಅದರಲ್ಲಿ ಬರುವ ಬಡ್ಡಿ ದುಡ್ಡಲ್ಲಿ ತಿಂಗಳು ಜೀವನ ಮಾಡುತ್ತಾ ಇದ್ದೇವೆ ಅಂತ ಹೇಳ್ತಾನೆ. ಸ್ನೇಹಿತರೆ, ನಂತರ ಎಲ್ಲರ ಅನುಮಾನ ದೂರ ಆಗುತ್ತೆ. ಮುಖ್ಯ ಅರ್ಚಕರು ಆರು ತಿಂಗಳ ಒಳಗೆ ಬರಬೇಕಾಗಿತ್ತು. ಆದರೆ ಬರುವ ಸಮಯ ಇನ್ನೂ ವಿಳಂಬ ಆದ ಕಾರಣ ಶ್ರೀವತ್ಸ ಅವರನ್ನೇ ಅರ್ಚಕರನ್ನಾಗಿ ಮುಂದುವರಿಸಲಾಗುತ್ತೆ. ಸ್ನೇಹಿತರೆ, ಎರಡು ತಿಂಗಳ ಬಳಿಕ ಎಂದಿನಂತೆ ದೇವಸ್ಥಾನಕ್ಕೆ ಬಂದ ಶ್ರೀವತ್ಸ ಎಲ್ಲರ ಮುಂದೆ ಅಳೋದಕ್ಕೆ ಶುರು ಮಾಡ್ತಾನೆ. ಅಯ್ಯೋ, ನಾನು ಇನ್ವೆಸ್ಟ್ ಮಾಡಿದ ದುಡ್ಡೆಲ್ಲ ಹೋಯ್ತು, ನನಗೆ ಮೋಸ ಆಯಿತು. ಶೇರ್ ಮ್ಯೂಚುವಲ್ ಫಂಡಿಗೆ ಹಾಕಿ ದುಡ್ಡು ಡಬಲ್ ಮಾಡಿ ಕೊಡ್ತೇನೆ ಅಂತ ಯಾರೋ ಒಬ್ಬ ದುಡ್ಡು ಇಸ್ಕೊಂಡಿದ್ದ, ಆದರೆ ನನಗೆ ಮೋಸ ಮಾಡಿ ಓಡಿ ಹೋಗಿದ್ದಾನೆ. ನಾನು ಈಗ ಏನ್ ಮಾಡ್ಲಿ ಅಂತ ಅಳುತ್ತಾ ಒಂದು ಮೂಲೆಯಲ್ಲಿ ಕುತ್ಕೊಂತಾನೆ. ಶ್ರೀವತ್ಸ ಅವರ ಪರಿಸ್ಥಿತಿಯನ್ನು ನೋಡಿ ದೇವಸ್ಥಾನದ ಸಿಬ್ಬಂದಿಗಳೆಲ್ಲರಿಗೂ ಬೇಜಾರಾಗುತ್ತೆ. ದೇವಸ್ಥಾನದ ಸಿಬ್ಬಂದಿಗಳು ಏನ್ ಹೇಳ್ತಾರೆ ಅಂದ್ರೆ, ನೀವು ಏನು ಯೋಚನೆ ಮಾಡಬೇಡಿ, ಪ್ರತಿ ತಿಂಗಳು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹಣ ಸಹಾಯ ಮಾಡ್ತೇವೆ, ದಯವಿಟ್ಟು ಅಳೋದನ್ನು ನಿಲ್ಲಿಸಿ. ಬರೀ ಹೇಳಿದ್ದಲ್ಲ ಸ್ನೇಹಿತರೆ, ಹೇಳಿದ್ದನ್ನ ಮಾಡಿ ಕೂಡ ತೋರಿಸ್ತಾರೆ. ಪ್ರತಿ ತಿಂಗಳು ಸಿಬ್ಬಂದಿಗಳೆಲ್ಲರೂ ಸೇರಿ ಹಣವನ್ನು ಕಲೆಕ್ಟ್ ಮಾಡಿ ಶ್ರೀವತ್ಸಗೆ ಕೊಡ್ತಾ ಇದ್ರು. ಸ್ನೇಹಿತರೆ, ಒಂದು ದಿನ ಏನಾಗುತ್ತೆ ಅಂದ್ರೆ, ದೇವಸ್ಥಾನದ ಲೆಕ್ಕ ಅಧಿಕಾರಿ ಗುರುರಾಜ್ ಅಂತ ಒಬ್ರು ಇರ್ತಾರೆ. ಇವರು ತರಕಾರಿ ತಗೊಂಡು ಬರೋದಕ್ಕೆ ಸಿಟಿ ಸೆಂಟ್ರಲ್ ಮಾರುಕಟ್ಟೆಗೆ ಬರ್ತಾರೆ. ಇದೇ ಮಾರುಕಟ್ಟೆಯ ಪಕ್ಕದಲ್ಲಿ ಒಂದು ಸೂಪರ್ ಮಾರ್ಕೆಟ್ ಶಾಪಿಂಗ್ ಮಾಲ್ ಇರುತ್ತೆ. ಈ ಶಾಪಿಂಗ್ ಮಾಲಿಗೆ ಶ್ರೀವತ್ಸ ಇಪ್ಪತ್ತು ಲಕ್ಷ ರೂಪಾಯಿ ಕಾರಲ್ಲಿ ಬಂದು ಇಳಿತಾನೆ. ಸ್ನೇಹಿತರೆ, ಗುರುರಾಜ್ಗೆ ಶಾಕ್ ಆಗುತ್ತೆ. ಇದೇನಪ್ಪ ಇದು, ನಮ್ಮ ಹತ್ತಿರ ದುಡ್ಡಿಲ್ಲ ಅಂತ ಹೇಳಿ ದುಡ್ಡು ಇಸ್ಕೊಂಡು ಇಲ್ಲಿ ನೋಡಿದ್ರೆ ಕಾರಲ್ಲಿ ಶಾಪಿಂಗ್ ಮಾಡೋದಕ್ಕೆ ಬಂದಿದ್ದಾರಲ್ವಾ, ಶ್ರೀವತ್ಸನ ಅಥವಾ ಬೇರೆನಾ ಅಂತ ಕನ್ಫರ್ಮ್ ಮಾಡೋದಕ್ಕೆ ಹತ್ತಿರ ಹೋಗಿ ನೋಡ್ತಾರೆ. ಅಲ್ಲಿಗೆ ಶ್ರೀವತ್ಸ ಅಂತ ಕನ್ಫರ್ಮ್ ಆಗುತ್ತೆ. ಸ್ನೇಹಿತರೆ, ನಂತರ ಈ ವಿಚಾರವನ್ನು ದೇವಸ್ಥಾನದ ಕಮಿಟಿ ಮೆಂಬರ್ಸಿಗೂ ತಿಳಿಸಲಾಗುತ್ತೆ. ಆದರೆ ಯಾರು ಕೂಡ ನಂಬೋದಕ್ಕೆ ತಯಾರಿಲ್ಲ. ಶ್ರೀವತ್ಸ ಅವರು ತುಂಬಾ ಜೀವನದಲ್ಲಿ ನೊಂದಿದ್ದಾರೆ, ಅವರ ಬಳಿ ದುಡ್ಡಿಲ್ಲ, ಇದು ಹೇಗೆ ಸಾಧ್ಯ? ಮೊನ್ನೆ ನೋಡಿದ್ರೆ ನಮ್ಮ ಹತ್ತಿರ ಅಳುತ್ತಾ ದುಡ್ಡು ಇಸ್ಕೊಂಡು ಹೋಗಿದ್ದಾರೆ, ನೀವು ಯಾರನ್ನೋ ಬೇರೆ ನೋಡಿ ಕನ್ಫ್ಯೂಸ್ ಮಾಡಿಕೊಂಡಿದ್ದೀರಾ ಅಂತ ಹೇಳ್ತಾರೆ. ಆದರೆ ಗುರುರಾಜ್ ತುಂಬಾ ಬುದ್ಧಿವಂತ, ಇವರು ಹೀಗೆ ಹೇಳ್ತಾರೆ ಅಂತ ಗೊತ್ತಿದ್ದೆ ಫೋಟೋ ಮತ್ತು ವಿಡಿಯೋ ತಕ್ಕೊಂಡಿರ್ತಾನೆ, ಅದನ್ನು ಕೂಡ ತೋರಿಸ್ತಾರೆ. ದೇವಸ್ಥಾನದ ಸಿಬ್ಬಂದಿಗಳು, ಆಡಳಿತ ಮಂಡಳಿ ಕೂಡ ಶಾಕ್ ಆಗುತ್ತೆ. ಸ್ವಲ್ಪ ದಿನಗಳ ಹಿಂದೆ ನೋಡಿದ್ರೆ ನನ್ನ ಬಳಿ ದುಡ್ಡಿಲ್ಲ, ಎಲ್ಲವೂ ಹೊರಟು ಹೋಯ್ತು, ಎಲ್ಲ ಲಾಸ್ ಆಯ್ತು ಅಂತ ಅಳುತ್ತಾ ಕೂತಿದ್ದ. ಆದ್ರೆ ಇವತ್ತು ನೋಡಿದ್ರೆ ಕಾರಲ್ಲಿ ಕುಟುಂಬದ ಜೊತೆ ಮಾಲ್ಗೆ ಹೋಗಿ ಶಾಪಿಂಗ್ ಮಾಡಿಕೊಂಡು ಬಂದಿದ್ದಾನೆ. ಶ್ರೀವತ್ಸ ವಿಚಾರದಲ್ಲಿ ಏನೋ ಒಂದು ಮಿಸ್ ಆಗ್ತಾ ಇದೆ, ಅವರನ್ನು ಫಾಲೋ ಮಾಡಿ, ಅವರು ಎಲ್ಲಿ ಹೋಗ್ತಾರೆ ಅಲ್ಲಲ್ಲಿ ಹೋಗಿ ಅವರು ಏನ್ ಮಾಡ್ತಾರೆ ಎಲ್ಲ ವಿಚಾರವನ್ನು ತಿಳಿದುಕೊಳ್ಳಿ ಅಂತ ಆಡಳಿತ ಮಂಡಳಿ ಹೇಳ್ತಾರೆ. ಸ್ನೇಹಿತರೆ, ದೇವಸ್ಥಾನದಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಸಿಬ್ಬಂದಿ ಹೆಸರು ನಟರಾಜ್. ನಟರಾಜ್ ಅವರು ಶ್ರೀವತ್ಸ ಅವರನ್ನು ಫಾಲೋ ಮಾಡಲು ಶುರು ಮಾಡ್ತಾರೆ. ಶ್ರೀವತ್ಸ ದೇವಸ್ಥಾನದ ಕೆಲಸ ಮುಗಿಸಿ ನಡೆದುಕೊಂಡು ಮನೆಗೆ ಹೋಗ್ತಾನೆ. ಆದರೆ ಮನೆಯಲ್ಲಿ ಕಾರಿರೋದಿಲ್ಲ. ಸ್ನೇಹಿತರೆ, ಶ್ರೀವತ್ಸ ಮನೆ ಒಳಗಡೆ ಹೋದವನೇ ಡ್ರೆಸ್ ಚೇಂಜ್ ಮಾಡಿಕೊಂಡು ಆಟೋ ಹತ್ಕೊಂಡು ಸ್ನೇಹಿತನ ಮನೆಗೆ ಬರ್ತಾನೆ. ನಟರಾಜ್ ಕೂಡ ಶ್ರೀವತ್ಸಗೆ ಒಂದು ಸ್ವಲ್ಪನೂ ಗೊತ್ತಾಗದಂತೆ ದೂರದಿಂದ ಎಲ್ಲವನ್ನು ಗಮನಿಸ್ತಾ ಇರ್ತಾನೆ. ಸ್ನೇಹಿತನ ಮನೆಗೆ ಬಂದ ಶ್ರೀವತ್ಸ ಸ್ನೇಹಿತನ ಜೊತೆ ಒಂದು ಐದಾರು ನಿಮಿಷ ಮಾತನಾಡಿಕೊಂಡು ಕಾರ್ ತಗೊಂಡು ಹೊರಟು ಹೋಗ್ತಾನೆ.
ಶ್ರೀವತ್ಸ ಯಾವಾಗ ಕಾರ್ ತಗೊಂಡು ಹೋಗ್ತಾನೋ ನಟರಾಜ್ ತಕ್ಷಣ ಈ ಶ್ರೀವತ್ಸನ ಹೊಸ ಸ್ನೇಹಿತನ ಬಳಿ ಹೋಗ್ತಾನೆ. ನಮಸ್ಕಾರ ಸರ್, ಈಗ ಕಾರ್ ತಗೊಂಡು ಹೋದ್ರಲ್ಲ ಅವರು ಯಾರು ಮತ್ತು ಆ ಕಾರು ತುಂಬಾ ಚೆನ್ನಾಗಿದೆ, ನೀವೇನಾದರೂ ಕಾರ್ ಮಾರೋದಾದ್ರೆ ನನಗೆ ಮಾರಿ ಆ ಕಾರನ್ನು ನಾನು ತಗೊಂತೀನಿ ಅಂತ ಸ್ನೇಹಿತನಿಗೆ ಹೇಳ್ತಾನೆ. ಅದಕ್ಕೆ ಈ ಸ್ನೇಹಿತ ಹೇಳ್ತಾನೆ, ಅಯ್ಯೋ ಸರ್, ನೀವು ತಪ್ಪು ತಿಳಿದುಕೊಂಡಿದ್ದೀರಾ, ಆ ಕಾರು ನನ್ನದಲ್ಲ, ನನ್ನ ಸ್ನೇಹಿತ ಶ್ರೀವತ್ಸ ಅವರದ್ದು. ಅವರ ಮನೆ ಮುಂದೆ ಕಾರ್ ನಿಲ್ಲಿಸೋಕೆ ಜಾಗ ಇಲ್ಲ ಅಂತ ನನ್ನ ಮನೆಗೆ ಕಾರ್ ನಿಲ್ಲಿಸಿ ಹೋಗ್ತಾರೆ. ಅಷ್ಟೇ ಅಲ್ಲ ಸರ್, ಪಾರ್ಕಿಂಗ್ ಫೀಸ್ ಅಂತ ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ನನಗೆ ಕೊಡ್ತಾ ಇದ್ದಾರೆ. ನನ್ನ ಸ್ನೇಹಿತ ತುಂಬಾ ಒಳ್ಳೆ ವ್ಯಕ್ತಿ ಅಂತ ಹೇಳ್ತಾನೆ. ಈ ಘಟನೆ ಆದ ಒಂದು ದಿನದ ಬಳಿಕ ಶ್ರೀವತ್ಸ ಬಿಗ್ ಬಜಾರ್ ಸ್ಟ್ರೀಟ್ ಅಲ್ಲಿ ಇರುವ ಒಂದು ಬಂಗಾರದ ಅಂಗಡಿಗೆ ಹೋಗಿ ಅರ್ಧ ಗಂಟೆ ಅಲ್ಲೇ ಕುತ್ಕೊಂಡು ಮತ್ತೆ ಹೊರ ಬರ್ತಾನೆ. ನಟರಾಜ್ ಕೂಡ ಬಂಗಾರದ ಅಂಗಡಿಗೆ ಹೋಗಿ ಈಗ ಒಬ್ಬ ವ್ಯಕ್ತಿ ಬಂದಿದ್ನಲ್ಲ, ಅವರು ಏನ್ ಕೊಟ್ರು, ನೀವೇನ್ ಕೊಟ್ರಿ ಅಂತ ಕೇಳ್ತಾನೆ. ಬಂಗಾರದ ಒಡವೆ ಕೊಟ್ಟು ದುಡ್ಡು ಇಸ್ಕೊಂಡು ಹೋದ್ರು ಅಂತ ಆ ಬಂಗಾರದ ಅಂಗಡಿ ಮಾಲೀಕ ಹೇಳ್ತಾನೆ. ಸ್ನೇಹಿತರೆ, ಶ್ರೀವತ್ಸ ಕೊಟ್ಟ ಬಂಗಾರದ ಒಡವೆಗಳನ್ನು ನೋಡಿ ನಟರಾಜ್ಗೆ ತಲೆ ತಿರುಗುತ್ತೆ. ಯಾಕಪ್ಪ ಅಂದ್ರೆ ಈ ಒಡವೆಗಳು ದೇವಸ್ಥಾನದಲ್ಲಿದ್ದ ಒಡವೆಗಳು. ತಕ್ಷಣ ದೇವಸ್ಥಾನಕ್ಕೆ ಹೋಗಿ ಒಡವೆಗಳನ್ನು ಚೆಕ್ ಮಾಡ್ತಾರೆ. ಎಲ್ಲಾ ಒಡವೆಗಳು ಹಾಗೇ ಇರುತ್ತೆ. ನಟರಾಜ್ಗೆ ಕನ್ಫ್ಯೂಷನ್ ಆಗುತ್ತೆ. ದೇವಸ್ಥಾನದಲ್ಲೂ ಅದೇ ಒಡವೆ ಇದೆ, ಬಂಗಾರದ ಅಂಗಡಿಯಲ್ಲೂ ಕೂಡ ಅದೇ ಒಡವೆ ಇದೆ, ಅದು ಹೇಗೆ ಸಾಧ್ಯ ಅಂತ ಹೇಳ್ತಾನೆ. ಬಂಗಾರ ಪರೀಕ್ಷೆ ಮಾಡುವ ಅಕ್ಕಸಾಲಿಗರನ್ನು ಕರೆದು ಬಂಗಾರವನ್ನು ಪರೀಕ್ಷೆ ಮಾಡಲಾಗುತ್ತೆ. ದೇವಸ್ಥಾನದಲ್ಲಿದ್ದ ಎಲ್ಲಾ ಬಂಗಾರವೂ ನಕಲಿ ಅಂತ ಗೊತ್ತಾಗುತ್ತೆ. ನಂತರ ಪೊಲೀಸ್ ಅಧಿಕಾರಿಗಳು ಬಂದು ಶ್ರೀವತ್ಸ ಅವರನ್ನು ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಸ್ನೇಹಿತರೆ, ಈ ಶ್ರೀವತ್ಸ ಏನ್ ಮಾಡ್ತಾ ಇದ್ದ ಗೊತ್ತಾ? ದೇವಸ್ಥಾನದಲ್ಲಿದ್ದ ಒಂದೊಂದೇ ಒಡವೆಯ ಫೋಟೋ ತಕೊಂಡು ಹೋಗೋದು, ಅದನ್ನು ಡೂಪ್ಲಿಕೇಟ್ ಮಾಡಿಸ್ಕೊಂಡು ಬರೋದು. ಡೂಪ್ಲಿಕೇಟ್ ಮಾಡಿಸೋದಕ್ಕೆ ಹತ್ತು ದಿನದ ಮೇಲೆ ಆಗುತ್ತೆ. ನಂತರ ದೇವಸ್ಥಾನದಲ್ಲಿ ಯಾರಿಗೂ ಗೊತ್ತಾಗದಂತೆ ಒರಿಜಿನಲ್ ಬಂಗಾರದ ಒಡವೆಯನ್ನು ಕದ್ದುಬಿಟ್ಟು ಡೂಪ್ಲಿಕೇಟ್ ಒಡವೆ ಅದೇ ಜಾಗದಲ್ಲಿ ಇಟ್ಟು ಎಸ್ಕೇಪ್ ಆಗೋದು. ದೊಡ್ಡ ದೊಡ್ಡ ಬಂಗಾರದ ಅಂಗಡಿಗೆ ಹೋದರೆ ಅನುಮಾನ ಬರುತ್ತೆ ಅಂತ ಬಜಾರಲ್ಲಿರುವ ಸಣ್ಣ ಪುಟ್ಟ ಬಂಗಾರದ ಅಂಗಡಿಗೆ ಹೋಗಿ ಬಂಗಾರವನ್ನು ಮಾಡಿ ದುಡ್ಡು ತಗೊಂಡು ಮಜಾ ಮಾಡೋದು. ಶ್ರೀವತ್ಸ ಕದಿಯುವ ಸ್ಟೈಲ್ ನೋಡಿ ಅಧಿಕಾರಿಗಳೇ ಅಬ್ಬಬ್ಬ ಚಾಲಾಕಿ ಕಳ್ಳ ಅಂತ ಬಿರುದು ಕೊಡ್ತಾರೆ. ಸ್ನೇಹಿತರೆ, ದೇವರು ಎಲ್ಲವನ್ನು ನೋಡ್ತಾ ಇರ್ತಾರೆ. ಕೆಟ್ಟ ವ್ಯಕ್ತಿಗಳಿಗೆ ಬದಲಾಗೋದಕ್ಕೆ ಸಮಯ ಕೂಡ ಕೊಡ್ತಾರೆ. ಸಮಯ ಕೊಟ್ಟರೂ ಬದಲಾಗಿಲ್ಲ ಅಂದ ಮೇಲೆ ಶಿಕ್ಷೆಯನ್ನು ಖಂಡಿತವಾಗಿಯೂ ಕೊಟ್ಟೇ ಕೊಡ್ತಾರೆ. ಶ್ರೀವತ್ಸಗೆ ಆಗಿದ್ದು ಅದೇ. ಆರಾಮಾಗಿ ದೇವರ ಒಡವೆಯನ್ನು ಕದ್ದು ಡೂಪ್ಲಿಕೇಟ್ ಇಟ್ಟು ಜೀವನ ಮಾಡಬಹುದು ಅಂತ ಅಂದುಕೊಂಡವನು ಈಗ ಜೈಲಲ್ಲಿ ದಿನಗಳನ್ನು ಎಣಿಸುತ್ತಾ ಇದ್ದಾನೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.